Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಇವತ್ತು ನನ್ನ morningroutine ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲರೂ ಎದ್ದು ಫ್ರೆಶ್ ಆದರು, ಟೀನೂ ಆಯಿತು. ಓಕೆ, ಇವತ್ತು ಏನೆಲ್ಲ ಇರುತ್ತೆ ಬೆಳಗ್ಗೆ ಕೆಲಸಗಳು ಅಂತ ನೋಡೋಣ. ನಾನು ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಮುಖ ತೊಳೆದು ಒಂದು ಲೋಟ ಬಿಸಿನೀರು ಕುಡಿದೆ. ಆಮೇಲೆ ಟೀ ಮತ್ತು ಹಾಲಿಟ್ಟೆ. ಇನ್ನೇನು ನಾನು ರಾತ್ರಿ ಹಿಟ್ಟು ರುಬ್ಬಿದ್ನಲ್ಲ, ಸೊ ದೋಸೆ ಮಾಡಿ ಇವತ್ತು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಮಕ್ಕಳು ಎಲ್ಲರೂ ಎದ್ದರು. ಆಮೇಲೆ ಬಂದೆ, ಇಲ್ಲೆಲ್ಲ ಬೆಡ್ಶೀಟೆಲ್ಲ ಮಡಚಿ ಎಲ್ಲ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಇನ್ನು ಗುಡಿಸೋದು ಒರೆಸೋದು ಇರುತ್ತೆ. ಆಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಸ್ವಲ್ಪ ನೀಟ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಂತೂ ಈ ಜಾಸ್ತಿ ಬೆಡ್ ಮೇಲೆ ಹಾರೋದು, ಕುಣಿಯೋದು, ಆಟ ಆಡೋದು, ಏನೇ ತಿನ್ನೋದು, ಏನಾದರೂ ಒಂದು ಬಿಸ್ಕೆಟ್ ಅದು ಏನಾದರೂ ಕೊಟ್ಟಿದ್ರೆ ಇಲ್ಲೇ ಬಂದು ತಿಂದು ಅಲ್ಲಿ ಕೆಳಗೆಲ್ಲ ಬಿದ್ದಿರುತ್ತೆ. ಸೊ ನಾನು ಪ್ರತಿದಿನವೂ ಮಂಚದ ಕೆಳಗೂ ಗುಡಿಸ್ಕೊಳ್ತೀನಿ. ಮಕ್ಕಳಿರೋ ಮನೇಲಿ ಹೀಗೆ ಅಲ್ವಾ, ಏನೇ ತಿನ್ನೋಕೆ ಕೊಟ್ಟರು ಕೆಳಗೆ ಬೀಳಿಸಿರ್ತಾರೆ. ಫಸ್ಟ್ ಬಾಗಿಲು ಒರೆಸ್ಕೊಬಿಡೋಣ, ಆಮೇಲೆ ತಿಂಡಿ ಎಲ್ಲ ಆದಮೇಲೆ ಮನೆಯಲ್ಲೆಲ್ಲ ಒರೆಸಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಮಕ್ಕಳಿಗೆ ಹಾಲು ಕೊಟ್ಟಿಲ್ವಲ್ಲ, ಅದಕ್ಕೆ ಬೇಗ ಅವ್ರಿಗೆ ತಿಂಡಿ ಮಾಡಿಕೊಡೋಣ ಅಂತ. ಸ್ವಲ್ಪ ಕೋಲ್ಡು ಕೆಮ್ಮು ಇದೆ, ಅದಕ್ಕೆ ಹಾಲು ಕೊಟ್ಟಿಲ್ಲ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರ ಮನೇಲೂ ಇರೋ ಇದು ಮುಖ್ಯವಾದ ಬೆಳಗಿನ ಕೆಲಸ ಅಂದರೆ ಇದೇ ಅಲ್ವಾ? ಹೊಸಲು ಎಲ್ಲ ಒರೆಸಿ ಕುಂಕುಮ, ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ರಂಗೋಲಿ ಹಾಕೋದು. ಪಲ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಎತ್ತಿಟ್ಕೊಂಡು ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಆಲೂಗೆಡ್ಡೆ ಬೆಂದಿದೆ, ಅದು ಬಿಸಿ ಇದೆ. ಸೊ ಅದನ್ನು ಆರಿದ ಮೇಲೆ ಬಿಡಿಸ್ಕೊತೀನಿ. ಅಲ್ಲಿವರೆಗೂ ಇದೆಲ್ಲ ರೆಡಿ ಮಾಡ್ಕೊಳ್ತೀನಿ ಪಲ್ಯಕ್ಕೆ.
ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ ಏನು ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು 4 ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಬೇಗ ಆಮೇಲೆ ಒಗ್ಗರಣೆ ಹಾಕ್ಬೋದು. ಆಲೂಗೆಡ್ಡೆ ಒಂದು 4 ವಿಷಲ್ ಹಾಕ್ಸಿದ್ದೆ, ಅದು ಆಯಿತು, ಆರಿದೆ. ಈಗೇನು ಬಿಡಿಸ್ಕೊಂಡು ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆ ಹಾಕಿದ್ರೆ ಆಯಿತು ಪಲ್ಯ. ದೋಸೆಗೆ ಇದು ಆಲೂಗೆಡ್ಡೆ ಪಲ್ಯನೇ ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್ ಪೆನ್ ಕೊಟ್ಟಿದ್ದಲ್ಲ, ಅದನ್ನ ಎತ್ಕೊಂಡು ಖಾಲಿ
ಮಂಡಕ್ಕಿ ಕವರ್ ಥರ ಏನಕ್ಕೆ ನ್ಯೂಸ್ ಪೇಪರಲ್ಲಿ ಕಟ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಏನಕ್ಕೆ ಅಂತ ನೋಡಿ. ಡಸ್ಟ್ಬಿನ್ನಿಗೆ ಅಂದರೆ ಕವರ್ ಹಾಕಬೇಡಿ ಅಂತಾರೆ ಹಸಿ ಕಸ ಹಾಕುವಾಗ, ಅಂದರೆ ಅದಕ್ಕೆ. ಮತ್ತಿಲ್ಲ ಅಂದರೆ ಹಾಗೆ ಹಾಕಿದ್ರು ಡಸ್ಟ್ಬಿನ್ನೆಲ್ಲ ಗಲೀಜಾಗತ್ತೆ. ಅದಕ್ಕೆ ನ್ಯೂಸ್ ಪೇಪರ್ ಹಾಕ್ತೀನಿ. ನ್ಯೂಸ್ ಪೇಪರ್ ಆದರೆ ಹಸಿ ಕಸಕ್ಕೆ ಹಾಕ್ಬೋದು. ಸೊ ಡಸ್ಟ್ಬಿನ್ನು ನೀಟಾಗಿರುತ್ತೆ. ಆಯಿತು, ಇವಾಗ ಪಲ್ಯ ರೆಡಿ ಆಗ್ತಾಯಿದೆ.
ನಮ್ಮ ಮನೇಲಿ.
ಒಂದೊಂದೇ ಮಾಡ್ಕೊಡ್ತಾರಲ್ಲ. ಕ್ರೊಕೊಡೈಲ್ ಕ್ರೊಕೊಡೈಲ್ ಇಲ್ಲಿ ಬರುತ್ತಾ? ಕ್ರೊಕೊಡೈಲ್ ಬಂದೈತಂತೆ. ನನ್ನ ಮಗಳು ಮೆಟ್ಲಲ್ಲಿ ಇಲಿ ಮರಿ ನೋಡಿ ಕ್ರೊಕೊಡೈಲ್ ಅಂತ ಕರ್ಕೊಂಡು ಹೋದ್ಲು. ಪಲ್ಯ ರೆಡಿ ಆಯಿತು. ಇದು ನೋಡಿ ತೆಂಗಿನಕಾಯಿ ಜುಟ್ಟಿ. ನಮ್ಮ ಮನೇಲಿ ನಮ್ಮ ಅಮ್ಮರೆಲ್ಲ ಇದೇ ಥರನೇ ಯೂಸ್ ಮಾಡ್ತಾಯಿದ್ರು. ಆ ಜುಟ್ಟಿಲಿ ಎಣ್ಣೆ ಹಚ್ಕೊಂಡು ದೋಸೆ ಮಾಡುವಾಗೆಲ್ಲ ಎಣ್ಣೆ ಹಚ್ತಾಯಿದ್ರು. ನಾನು ಇದು ಒಂದು ಪಾತ್ರೆ ಅಂಗಡಿಯಲ್ಲಿ ತೊಗೊಂಡಿದ್ದೆ ಎಣ್ಣೆ ಹಚ್ಚೋಕ್ಕೆ ಅಂತ. ಅದು ಬರೆದು ಕ್ಲಾತ್ ಥ್ರೆಡ್ಡಿಂದಿತ್ತು, ಅದು ಸುಡ್ತಾ ಇತ್ತು ಅದು ಹಚ್ಚುವಾಗ. ಸೊ ಅದಕ್ಕೆ ಅದೇ ಕಟ್ಟಿಗೆನೇ ಈ ರೀತಿ ನಾನು ಕಾಯಿನ ಜುಟ್ಟಿ ತೊಗೊಂಡು ದಾರ ಕಟ್ಟಿ ರೆಡಿ ಮಾಡಿಕೊಂಡೆ. ಒಳ್ಳೆಯದು ಫೈಬರ್ದು ಅದು ಸ್ಪೂನ್ ಅವೆಲ್ಲ ಬರುತ್ತಲ್ಲ, ಅದ್ರ ಬದಲು ಇದು ಯೂಸ್ ಮಾಡಿದ್ರೆ ಒಳ್ಳೆಯದು. ಅಂದರೆ ಚೇಂಜ್ ಮಾಡ್ತಾನೂ ಇರ್ಬೋದು ನಾವು ಕಾಯಿ ತೊಗೊಂಡಾಗೆಲ್ಲ ಜುಟ್ಟಿನ ಅದನ್ನು ತೆಗೆದು ಮತ್ತೆ ಚೇಂಜ್ ಮಾಡ್ಕೋಬೋದಲ್ವ. ದೋಸೆ ರೆಡಿ ಆಯಿತು. ಫಸ್ಟ್ ನನ್ನ ಮಕ್ಕಳಿಗೇ ಹಾಕ್ಕೊಟ್ಟೆ. ದೋಸೆ ಚಪಾತಿ ಆದರೆ ಸ್ವಲ್ಪ ತಿಂತಾರೆ, ರೈಸ್ ಐಟಮ್ ಆದರೆ ನಾವೇ ತಿನ್ನಿಸ್ಬೇಕು. ಇಲ್ಲ ಮನೆ ತುಂಬ ಮಾಡಿರ್ತಾರೆ, ಅದನ್ನೆಲ್ಲ ತೆಗಿಯೋ ಬದಲು ನಾವು ತಿನ್ನಿಸೋದೇ ಬೆಟರ್ ಅಂತ ನಾವು ತಿನ್ನಿಸೋದು ಅಷ್ಟೇ.
ಮಕ್ಕಳು ತಿಂಡಿ ತಿಂದಾಯಿತು. ಇನ್ನೇನು ಸ್ವಲ್ಪ ನೆಲ ಒರೆಸ್ಕೊಂಡು ಎಲ್ಲ ಒಂದು ಸ್ವಲ್ಪ ಧೂಳೆಲ್ಲ ಒರೆಸ್ಕೋಬೇಕು ಕಿಟಕಿಲೆಲ್ಲ, ಆದರೆ ಆಯಿತು. ಎಲ್ಲ ಮುಗೀತು. ಇನ್ನೇನು ಸ್ವಲ್ಪ ಪಾತ್ರೆ ಜೋಡಿಸ್ಕೊಂಡು ಇನ್ನೇನು ಸ್ನಾನಕ್ಕೆ ಹೋಗಿ ಆಮೇಲೆ ಪೂಜೆ ಮಾಡಿದ್ರೆ ಮುಗೀತು ಬೆಳಗ್ಗೆ ಕೆಲಸಗಳು. ಸ್ನಾನ ಮಾಡಿ ಪೂಜೆ ಮಾಡಿ ನಾನು ತಿಂಡಿ ತಿಂತೀನಿ. ಇಷ್ಟು ಇರುತ್ತೆ ನಮಗೆ ಬೆಳಗ್ಗೆ ಕೆಲಸ. ತಿಂಡಿ ಮಾಡೋ ಮುಂಚೆ ಒಂದು ಸರಿ ಕಿಚನೆಲ್ಲ ಒರೆಸ್ಕೋಬೇಕು, ಮತ್ತು ತಿಂಡಿ ಆದಮೇಲೆ ಮತ್ತೆ ಎಲ್ಲ ಒರೆಸ್ಬೇಕು. ಅಷ್ಟು ಆಡುತ್ತಲ್ಲ ತಿಂಡಿ ಮಾಡೋಷ್ಟೊತ್ತಿಗೆ. ಇದು ನಾನು ಡಸ್ಟು ಇದಂತೂ ಎಷ್ಟು ವಾರದಲ್ಲಿ 2 ಸರಿ ಅಂತೂ ಮಾಡ್ತಾನೆ ಇರ್ತೇನೆ ಹಾಲ್ ಮಾತ್ರ, ಮತ್ತು ಬೆಡ್ರೂಮೆಲ್ಲ ವಾರಕ್ಕೆ ಒಂದು ಸರಿ ಮಾಡ್ತೀನಿ. ಅಂದರೆ ಇಲ್ಲೆಲ್ಲ ಮಕ್ಕಳು ಆಟ ಆಡೋದು, ಅದು ಇಡೋದು, ಏನೇನೋ ಇಡೋದು ತೆಗೆಯೋದು ಮಾಡ್ತಿರ್ತಾರೆ. ಅದಕ್ಕೆ ವಾರಕ್ಕೆ 2 ಸರಿ ಅಂತೂ ಇಲ್ಲೆಲ್ಲ ನೀಟಾಗಿ ಎಲ್ಲ ಧೂಳೆಲ್ಲ ಒರೆಸ್ಕೊಳ್ತೀನಿ. ಇಷ್ಟು ಒರೆಸ್ತಾನೆ ಇದ್ರೂ ಅದು ಎಲ್ಲಿಂದ ಧೂಳು ಬಂದು ಕೂರುತ್ತೋ ಏನೋ ಗೊತ್ತಿಲ್ಲ. ಕಿಟಕಿಗಳಲ್ಲಂತೂ ತುಂಬಾ ಕುತ್ಕೊಂಡಿರುತ್ತೆ. ಅಂದರೆ ಕಿಟಕಿ ಮೇಲೆ ಹತ್ತೋದು ಮಾಡೋದು ಮಾಡ್ತಿರ್ತಾರೆ ಮಕ್ಕಳು, ಅದಕ್ಕೆ ಎಲ್ಲ ಒರೆಸ್ಕೋಬೇಕು. ಮನೇಲಿ ಮಕ್ಕಳಿದ್ದರೆ ಎಕ್ಸ್ಟ್ರಾ ಕೆಲಸಗಳು ಜಾಸ್ತಿ, ಮಾಡಿದ್ದೇ ಮಾಡ್ತಾ ಇರಬೇಕು. ಬೆಳಗಿನ ಕೆಲಸಗಳ ಜೊತೆ ಇದೊಂದು ಎಕ್ಸ್ಟ್ರಾ ಇದ್ದೇ ಇರುತ್ತೆ ಕೆಲಸಗಳು. ಅಂದರೆ ನನ್ನ ಮಕ್ಕಳು ಇವತ್ತು ರಜೆ ಇದೆ, ಸ್ಕೂಲಿಗೆ ಹೋಗೋದಿದ್ರೆ ಅವ್ರನ್ನ ಮತ್ತೆ ರೆಡಿ ಮಾಡಿ ಅವ್ರಿಗೆ ಬಾಕ್ಸು ಬಾಟಲೆಲ್ಲ ನೀರೆಲ್ಲ ತುಂಬಿ ಅವ್ರನ್ನ ಸ್ಕೂಲಿಗೆ ಕಳಿಸ್ಬೇಕು. ಅವ್ರಿಗೆ ರಜೆ ಇದ್ದಾಗ ಹೇಗಿರುತ್ತೆ.
ಸ್ನಾನ ಮಾಡಿ ಪೂಜೆ ಆಯಿತು.
ಇದು ನನ್ನ morningroutine. ಇವಾಗ ಆಫ್ಟರ್ನೂನ್ ಏನು ಅಡುಗೆ ಮಾಡಬೇಕು. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.